ರಾಮಮಂದಿರ ಅವರದ್ದೂ ಅಲ್ಲ, ನಮ್ಮದೂ ಅಲ್ಲ, ಅದು ದೇಶದ 140 ಕೋಟಿ ಜನರಿಗೆ ಸೇರಿದ ಮಂದಿರ ಎಂದು ಉಡುಪಿ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಉಡುಪಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಸಚಿವೆ, ರಾಮಮಂದಿರ ನಿರ್ಮಾಣಕ್ಕೆ ನಾನು ಕೂಡ ದೇಣಿಗೆಯನ್ನು ಕೊಟ್ಟಿದ್ದೇನೆ, ಅಯೋಧ್ಯೆಗೆ ನಾನು ಕೂಡ ಹೋಗುತ್ತೇನೆ, ಯಾವಾಗ ಹೋಗುತ್ತೇನೆ ಎಂಬುದು ಮುಖ್ಯ ಅಲ್ಲ. ರಾಮ, ಕೃಷ್ಣ, ಪರಮಾತ್ಮ ಯಾರೇ ಇರಲಿ, ನಾನೊಬ್ಬ ಭಕ್ತೆ ಅಷ್ಟೇ, ಅಲ್ಲಿಗೆ ಹೋಗುತ್ತೇನೆ ಎಂದು ಹೇಳಿದರು. ರಾಮಮಂದಿರ ಕುರಿತ ಪಕ್ಷದ ನಿಲುವಿನ ಬಗ್ಗೆ ಪಕ್ಷದ ಪ್ರಮುಖರ ಜೊತೆ ಕೇಳಿ ನಾನು ಉತ್ತರಿಸುವುದಿಲ್ಲ ಎಂದು ಅವರು ಹೇಳಿದರು.
ಸಹಜವಾಗಿ ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ರಾಮ ಮಂದಿರಕ್ಕೆ ನೀವು ಹೋಗೇ ಹೋಗ್ತೀರಿ, ಯಾವಾಗ ಹೋಗ್ತೀರಿ?
ನೋಡಿ, ರಾಮ ಮಂದಿರಕ್ಕೆ ನಾನು ರಾಮ ಮಂದಿರ ಕಟ್ಟಲಿಕ್ಕೇ ನಾನು ದೇಣಿಗೆಯನ್ನು ಕೊಟ್ಟಿದ್ದೀನಿ. ವೈಯಕ್ತಿಕ ನನಗೆ ಭಕ್ತಿ, ರಾಮ ಇರಲಿ, ಕೃಷ್ಣ ಇರಲಿ, ಪರಮಾತ್ಮ ಇರಲಿ, ಪರಮೇಶ್ವರ ಇರಲಿ. ಸೊ ನಾವು ನಮ್ಮ ಸಂಸ್ಕೃತಿಯನ್ನು ನಾನು ಭಕ್ತಿಯಿಂದ ನಾನು ಇದನ್ನು ಮಾಡ್ತೀನಿ, ಇಷ್ಟು ಮಾತ್ರ ಹೇಳ್ಬೋದು.
ಅಲ್ಲ, ಪಕ್ಷದ ನಡೆಯಿಂದ ಮೈನಸ್ ಆಗಲ್ವಾ ಪಕ್ಷಕ್ಕೆ ಅಂತ?
ನೋಡಿ, ಅದರ ಬಗ್ಗೆ ನಾನು ಮಾತನಾಡಲಿಕ್ಕೆ ನಾನು ಪಕ್ಷದ ಅಧ್ಯಕ್ಷನೂ ಅಲ್ಲ ಅಥವಾ ಬೇರೆ ದೊಡ್ಡ ಸ್ಥಾನದಲ್ಲೂ ಇಲ್ಲ. ನಾನು ವೈಯಕ್ತಿಕವಾಗಿ ನಾನು ದೈವಿ ಭಕ್ತಳು ಅಂತ ಪದೇ ಪದೇ ಹೇಳ್ತೀನಿ.
ನಿಮ್ಮ ಅಯೋಧ್ಯೆ ಭೇಟಿ ಯಾವಾಗ?
ಒಂದಿಲ್ಲ ಒಂದು ದಿನ ಹೋಗೇ ಹೋಗ್ತೀನಿ. ರಾಮ ಮಂದಿರ ಏನು ಅವ್ರದ್ದಾ ಅಥವಾ ನಮ್ದಾ? ರಾಮ ಮಂದಿರ ಇರೋದು ಭಾರತ ದೇಶದ 140 ಕೋಟಿ ಜನಸಂಖ್ಯೆ. ನಮ್ಮ ಭಕ್ತಿ ಅಯೋಧ್ಯೆಗೆ ಖಂಡಿತ ಬೇಕು.